Praise the lord. ಪ್ರೀತಿಯ ಸಹೋದರ ಹಾಗೂ ಸಹೋದರರೇ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿಯ ಮಕ್ಕಳೇ, ಕಳೆದ ವಾರ ಅದ್ಭುತವಾಗಿ ಕಾದು ಕಾಪಾಡಿ ಈ ನೂತನ ದಿನ ನೋಡುವಂತೆ ಕೃಪೆ ಮಾಡೋಕ್ಕಾಗಿ ತಂದೆ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಹೌದು ಪ್ರೀತಿಯ ಮಕ್ಕಳೇ, ದೇವರ ಒಂದು ಕರುಣೆ ಇಲ್ಲದೆ ನಮ್ಮ ಜೀವಿತದಲ್ಲಿ ಏನು ಮಾಡೋಕ್ಕೆ ಸಾಧ್ಯವಿಲ್ಲ. ಆತನು ನಮ್ಮನ್ನು ಪ್ರತಿದಿನ ಕಾದು ಕಾಪಾಡಿ ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಪ್ರೀತಿ ಮಕ್ಕಳೇ, ಮುಂಜಾನೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ನಿಮ್ಮ ಅರ್ಹತೆ ನಿಮ್ಮ ಅವಶ್ಯಕತೆ ಎಂಬುದಾಗಿ. ಇದಕ್ಕೆ ಆಧಾರವಾಗಿ ಮಾರ್ಕನ ಬರೆದ ಸುವಾರ್ತೆ 10ನೇ ಅಧ್ಯಾಯ 49ನೇ ವಚನ ನಿಮಗಾಗಿ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ, ಏನಂದರೆ ನೋಡಿ, ಆಗ ಯೇಸು ನಿಂತು ಅವನನ್ನು ಕರೆಯಿರಿ ಅನ್ನಲು ಅವರು ಆ ಕುರುಡನನ್ನು ಕರೆದು, ಧೈರ್ಯವಿರಲಿ, ಏಳು, ನಿನ್ನನ್ನು ಕರೆಯುತ್ತಾನೆ ಅಂದರು. ಆಮೇನ್. ಪ್ರೀತಿಯ ಮಕ್ಕಳೇ, ಇಲ್ಲಿ ಯೇಸು ಸ್ವಾಮಿ ಪ್ರಯಾಣ ಮಾಡುವಾಗ ಅಲ್ಲಿ ಬಾರ್ತಿಮೇಯ ಎಂಬ ಕುರುಡಾಗಿದ್ದ, ಭಿಕ್ಷೆ ಬೇಡ್ತಾ ಇದ್ದ. ಅವ್ರಿಗೆ ಯಾರಿಗೂ ಕಾಣ, ದೇವರೇ ಇಲ್ಲಿ ಯೇಸು ಸ್ವಾಮಿ ಬರ್ತಾರೆ ಎಂಬುದಾಗಿ ಆತ ಬಾರ್ತಿಮೇಯ ಆ ರೋಡಲ್ಲಿ ಇರ್ತ. ಆದರೆ ಶಿಷ್ಯರೆಲ್ಲ ಬ್ಯುಸಿಯಾಗಿ ದಾವೀದನ ಕುಮಾರನನ್ನು ಕರುಣಿಸಿ ಎಂಬುದಾಗಿ ಕೂಗ್ತಾ ಇದ್ದ. ಆದ್ರೂ ಕೂಡ ಶಿಷ್ಯರು ಸುಮ್ಮನೆ ಇರು, ದೇವರು ಬ್ಯುಸಿಯಾಗಿದ್ದಾರೆ ಎಂಬುದಾಗಿ. ಆದರೆ ಇಲ್ಲಿ 50ನೇ ವಚನವನ್ನು ಗಮನಿಸೋದಾದ್ರೆ ಪ್ರೀತಿಯ ಮಕ್ಕಳೇ, ಅವನು ತನ್ನ ಹೊದಿಕೆಯನ್ನು ತೆಗೆದು ಹಾಕಿ ತಟ್ಟನೆ ಎದ್ದು ಯೇಸುವಿನ ಬಳಿಗೆ ಬಂದನು. ಯೇಸು ಅವನನ್ನು, ನಾನು ನಿನಗೆ ಏನು ಮಾಡಬೇಕೆಂದು ಕೋರುತ್ತಿ ಎಂದು ಕೇಳಲು ಆ ಕುರುಡನು, ನನಗೆ ಕಣ್ಣು ಬರುವಂತೆ ಮಾಡಬೇಕೆಂಬುದಾಗಿ. ಹೌದು ಮಕ್ಕಳೇ, ಬಾರ್ತಮೆ ಹೇಳ್ತಾರೆ, ದೇವರೇ ನನಗೇನು ಬೇಡ, ಆದರೆ ನನಗೆ ಕಣ್ಣು ಬರುವಂತೆ ಮಾಡು ಎಂಬುದಾಗಿ ದೇವರು ಹೇಳ್ತಾರೆ. ನಿನ್ನ ನಂಬಿಕೆಯಂತೆ ನಿನಗೆ ಸ್ವಸ್ಥತೆ ಆಗಲಿ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ನಮ್ಮ ಜೀವಿತದಲ್ಲಿ ದೇವ್ರು ಕರೆಯುವಾಗ ನಮ್ಮ ಅರ್ಹತೆ ಏನಿದ್ರು ದೇವ್ರು ನಮ್ಮನ್ನು ಕರೀತಾ ಇದ್ದಾನೆ. ಮಗನೇ ಮಗಳೇ, ನೀನು ದುಃಖದಲ್ಲಿದ್ಯಾ, ನೀನು ಸಮಸ್ಯೆ ಕತ್ತಲಲ್ಲಿದ್ಯಾ, ಆದರೆ ನಾನು ನಿನಗೆ ಬೆಳಕಾದ ಒಂದು ಕಣ್ಣನ್ನು ಕೊಡ್ತೇನೆ ಎಂಬುದಾಗಿ ಇಂದು ದೇವರು ಹೇಳ್ತಾ ಇದ್ದಾರೆ. ಹೌದು ಪ್ರೀತಿಯ ಮಕ್ಕಳೇ, ಭಾರತೀಯ ನಮ್ಮ ಜೀವಿತದಲ್ಲಿ ಅಷ್ಟು ವರ್ಷದಿಂದ ಕಾಯ್ತಾ ಇದ್ದ, ದೇವರೇ ದಾವೀದನ ಕುಮಾರನೇ ನನ್ನನ್ನು ಕರುಣಿಸು. ಆತನಿಗೆ ದುಃಖದಲ್ಲಿದ್ದರೂ ಕೂಡ ದೇವರು ಆತನ ಹೋಗಿ ಆತನನ್ನು ಕರೀರಿ ಎಂಬುದಾಗಿ ಹೇಳುವ ತಕ್ಷಣ ಶಿಷ್ಯರು ಹೋಗಿ ಆತನ ಗುರು ಕರೀತಾ ಇದ್ದಾರೆ ಎಂಬುದಾಗಿ ತಕ್ಷಣ ಹೋಗಿ, ದೇವರೇ ನನಗೇನು ಬೇಡ, ಕಣ್ಣು ಬೆಳಕು, ನನ್ನ ಕಣ್ಣು ನೋಡುವಂತೆ ಮಾಡಪ್ಪ ಅಂತ ಹೇಳುವಾಗ ಆತ ಆತ್ಮಿಕ ಕಣ್ಣುಗಳನ್ನು ತೆಗೆದಿದೆ ಎಂಬುದನ್ನು ನೋಡ್ತೀವಿ. ಮತ್ತೆ ದೇವ್ರ ಹಿಂದೆ ಆತ ಎಲ್ಲವನ್ನು ಬಿಟ್ಟು ದೇವ್ರ ಹಿಂದೆ ಹೋದರೆ ಎಂಬುದನ್ನು ನೋಡ್ತೀವಿ. ಹೌದು ಪ್ರತಿ ಮಕ್ಕಳು, ನಮ್ಮ ಜೀವಿತದಲ್ಲಿ ನಮ್ಮ ಕುಟುಂಬದಲ್ಲಿ ಏನೇ ಅದ್ಭುತವಾದರೂ ದೇವರಿಗೆ ನಾವು ಸ್ತೋತ್ರ ಹೇಳ್ತೀವಾ ಎಂಬುದನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ದೇವ್ರ ಹಿಂದೆ ನಾವು ಹೋಗ್ತಾ ಇದೀವಾ, ದೇವರಿಗೆ ನಾವು ಸಮಯನ ಕೊಡ್ತಾ ಇದ್ದೀವಾ ಎಂಬುದನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಬಾರ್ತಿಮೇಯನು ಯಾವಾಗ ದೇವ್ರು ಕಣ್ಕೊಟ್ರೋ ಅವಾಗೆ ಆತನ ವಸ್ತು ಎಲ್ಲ ಬಿಟ್ಟಾಕಿ ದೇವ್ರ ಹಿಂದೆ ಹಿಂಬಾಲಿಸಿದ ಎಂಬುದನ್ನು ನೋಡ್ತೀವಿ. ಅದೇ ತರ ನಮ್ಮ ಜೀವಿತದಲ್ಲಿ ದೇವರೇ ನೀನು ಎಲ್ಲವನ್ನು ಕೊಟ್ಟಿದ್ದಿ, ಆದರೆ ನಾನು ನನ್ನಲ್ಲಿ ಏನಿದೆ ಅದನ್ನು ನಿನಗೆ ಕೊಡ್ತೇನೆ ಎಂಬುದಾಗಿ ಹೇಳುವಾಗ ನಿಶ್ಚಯವಾಗಿ ದೇವರು ಅದ್ಭುತ ಮಾಡ್ತಾರೆ. ನಮ್ಮ ಜೀವಿತದಲ್ಲಿ ಇನ್ನೂ ಹೆಚ್ಚಾದ ರೀತಿಯಲ್ಲಿ ಅದ್ಭುತ ಮಾಡುವಂತಹ ಸರ್ವಶಕ್ತರಾಗಿದ್ದರೆ. ಪ್ರೀತಿಯ ಮಕ್ಕಳೇ, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶ್ವಾಸಿ ಕಾಪಾಡಿ. ಪ್ರಾರ್ಥನೆ ಮಾಡೋಣ. ಕಣ್ಮುಚ್ಚಿಕೊಂಡು ಪ್ರಾರ್ಥನೆ. ಪರಿಶುದ್ಧ ನಿಮ್ಮ ಮಹೋನ್ನತ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಉದೇಶಪ್ಪ, ಭಾರತ ನಮ್ಮ ಜೀವಿತದಲ್ಲಿ ದೇವರೇ ಕಣ್ಣು ಕೊಟ್ಟಂತ ದೇವರೇ, ಅದೇ ಥರ ದೇವರೇ ಈ ದಿನಗಳಲ್ಲಿ ಆತ್ಮಿಕವಾಗಿ ಕಣ್ಣು ಕೊಡಪ್ಪ. ಪ್ರತಿಯೊಬ್ಬರು ನಿಮ್ಮ ಮಾರ್ಗದಲ್ಲಿ ನಡೆಯುವಾಗ ಅವರು ವಿಶೇಷವಾಗಿ ಆಶ್ವಾಸು, ನಿಮ್ಮನ್ನೇ ಹಿಂಬಾಲಿಸುವಂತೆ ಪ್ರತಿಯೊಬ್ಬರನ್ನು ಮನಸ್ಸನ್ನು ಕೊಡಪ್ಪ ಅಂತ ಪ್ರಾರ್ಥಿಸಿದ್ರೆ ಅವ್ರು ಬೇಕಾದೆಲ್ಲ ಸಹಾಯ ಮಾಡು, ಆಶ್ವಾಸಿ ಕಾಪಾಡು. ಈ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬಿಡ್ತೇನೆ ಜೀವ ತಂದೆ, ಆಮೇನ್.